ಚಿಕ್ಕೋಡಿ ಟ್ರಾಫಿಕ್ ಪೊಲೀಸ್ ಠಾಣೆಯ ಪೊಲೀಸನಾಗಿರುವ ವೈ.ಎಂ ಪಾಟೀಲ್ ಸುಖಾಸುಮ್ಮನೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆಂದು ದಲಿತ ಸಂಘರ್ಷ ಸಮಿತಿಯ ಸದಸ್ಯ ಹಾಗೂ ದಲಿತ ಮುಖಂಡರಾಗಿರುವಂತಹ ಮಾರುತಿ ಕಾಂಬ್ಳೆಯವರು ಆರೋಪಿಸಿದ್ದಾರೆ. ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಾನು ಕೋರ್ಟ್ ಕೆಲಸಕ್ಕಾಗಿ ಅತಿ ಅವಸರದಲ್ಲಿ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಬಸವ ವೃತ್ತದ ಬಳಿ ಟ್ರಾಫಿಕ್ ಪೊಲೀಸ್ ವೈ.ಎಂ ಪಾಟೀಲ್ ನನ್ನ ವಾಹನವನ್ನು ತಡೆದು ಲೈಸೆನ್ಸ್ ಎಲ್ಲಿ ಎಂದು ಕೇಳಿದ್ರು. ಲೈಸೆನ್ಸ್ ಇದೆ ಎಂದು ಹೇಳಿದೆ. ಆದರೂ ಕೂಡ ₹1000 ಫೈನ್ ಕಟ್ಟುವಂತೆ ಹೇಳಿ ಅದಲ್ಲದೆ ಅವಾಚ್ಯ ಶಬ್ದಗಳಿಂದ ನನ್ನ ನಿಂದಿಸಿ ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿದ್ರು ಎಂದರು.
ಮಾರುತಿ ಪರಶುರಾಮ್ ಕಾಂಬ್ಳೆ ರೀ, ಜೋಡ್ಕೋದೆ.
ಹ್ಞೂ
ನಾನು ಜೋಡ್ಕೋದಿಂದ ಬರ್ತಿದ್ದೇನೆ ರೀ. ಒಂದು ಜರ ತಾರೀಕಿತ್ತು ಹೋಗಾವಿದ್ದನು.
ಹ್ಞೂ
ತಾರೀಕಿತ್ತು ಹೋಗಾವಿದ್ದನು ಅನ್ಕಾಡ್ಕ YM Patil ಅಂತ ಪೊಲೀಸ್ ರೀ.
ಹ್ಞೂ
ಸರ್ಕಲ್ದಾಗ ಕೈ ಮಾಡ್ರು. ನಂದು ಲೈಸೆನ್ಸ್ ಅದ ಎಲ್ಲ ಕೇರು.
ಹ್ಞೂ
ಲೈಸೆನ್ಸ್ ನಂದು ಎಲ್ಲ ಐತಿ, ನಾ ಯಾಕೆ 1000 ರೂಪಾಯಿ ಫೈನ್ ಕೊಡ್ಲಿಪ್ಪ ಅಂತ ಹೇಳಿದ್ರು ರೀ. ಏ ಎದ ಅಲ್ಲ ಎದ ಅಲ್ಲ ಅಂತ ಬೋಸಡಿ ಮಗನತ ಬೇದ್ರಿ. ಬೇದ ಒಂದು ಕಪಾದಿಗೆ ಕೆನ್ನೆ ಹೊಡೆದು.
ಹ್ಞೂ
ನಾ DSS leader ಇದ್ದೇನಂದ್ರೂ ಸರ ಈ ನಮೂನಿ ಹರ್ಯಾಸ್ಮೆಂಟ ಪೊಲೀಸರು ಅಂದ್ರೆ ಏನೋ ಒಂದು ರೌಡಿ ಜಮಾ ಮಾಡಿದಂಗೆ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಒಂದು 11ನೇ ಪೊಲೀಸ್ ಸ್ಟೇಷನ್ ತಿರುಗಾಡಿದಾನ ಅಂತ ಹೇಳಿದೆ ಸರ್ ಅವ.
ಹ್ಞೂ ಹ್ಞೂ
11ನೇ ಪೊಲೀಸ್ ಸ್ಟೇಷನ್ ತಿರುಗಾಡಿದಾನು, ನೀ ಏನು ಮಾಡ್ರೆ ಒಂದು ಕೇಸ್ ಮಾಡೋದಿಲ್ಲ ಅಂತ ಈ ನಮೂನಿ ಏಕವಚನದಾಗ ಮಾತಾಡಿ ಬೋಸಡಿ ಮಗನ ಅಂತ ಅಂತ ವಯಸ್ಸು ಶಬ್ದ ಜಾತಿ ನಿಂದನೆ ಮಾಡಿ ಮಾಡಿ ಮಾತಾಡಿ ಬೇದಂಗೆ ಮಾಡಿದ್ರವ.
ಹ್ಞೂ
ಅವ್ನ ಮ್ಯಾಗ CPI ಸಾಹೇಬ್ರಿಗೂ ನಾ ಹೋಗಿ ಹೇಳಿನ್ರಿ.
ಹ್ಞೂ
ನಾ ಹೋಗಿ ಏನ ಕರೆಸಿ ತಾಕೀತು ಮಾಡ್ತೇನಪ್ಪ, ನಮ್ಮ ಮುಂದೆ ಒಂದು ಜರ ತಾಕೀತು ಮಾಡಿದಂಗೆ ಮಾಡಿರು.
ಹ್ಞೂ
ಅವ್ಗೆ ಏನು ನಾವು ಅವ್ಗೆ ಫಿನಿಶ್ ಮಾಡ್ದಿಲ್ಲ ಬರ್ರಿ.
ಹ್ಞೂ ಏನು ಕ್ರಮ ಕೈಗೊಳ್ಳ?
ಏನು ಕರ್ಮ ಕೈಗೋದಿಲ್ಲ.
ಹ್ಞೂ
ಇದರಿಂದ ಮುಗಿಸ್ತೇವೆ ಮುಗಿಸ್ತೇವೆ ಅಂದ್ರೆ ಏನು ಕೇಳಾನಿಲ್ಲ ಬರ್ರಿ ಅಂತ.
ಹ್ಞೂ
ನಾವು ಚಿಕ್ಕೋಡಿಯಲ್ಲಿ ಬರೋಣ್ರೋ ಏನು ಬ್ಯಾಡ್ರಿ ಇವ್ರು ಪೊಲೀಸರಿಗೆ ಅಂಜಿ ಈ ನಮೂನಿ ದರ್ಜನ್ ಮಾಡ್ಕೊತ ಹೊಂಟ್ರೆ ಹೆಂಗೆ ರೀ?
ಹ್ಞೂ ಹ್ಞೂ ಹ್ಞೂ
ಹಾಂ, ಒಬ್ಬ DSS leader ಇದಾನ ನೋಡ್ರಿ. ಒಂದು ಜರ ಕೋರ್ಟ್ ತಾರೀಕು ಟೈಮ್ ಆಗೈತಿ, ಒಂದು ತಾಸು 1.5 ತಾಸು ನಿಲ್ಸಿರ್ರಿ.
ಹ್ಞೂ
ಅವ್ರು ಹೋಗಿ ಮ್ಯಾಗಿನ ಅಧಿಕಾರಿಗಳಿಗೆ ಹೇಳೇನ್ರಿ, ಯಾರು ಏನು ಸುತ್ತ ಕರ್ಮ ತೊಗೋಬಾರ್ರಿ, ಇದಕ್ಕೆ ಹೆಂಗೆ ಮಾಡೋದ್ರಿ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ
1000 ರೂಪಾಯಿ ಕೇಳ್ತಾರೆ ಆ ಟೈಮ್ದಾಗ ನಾವು 1000 ರೂಪಾಯಿ ಎಲ್ಲಿದೆ ಏನು ಕೊಡೋಣ ರೀ?
ಹ್ಞೂ
ಹಾಂ, ನಂದೆಲ್ಲ ಇದಾವೆ ಡಾಕ್ಯುಮೆಂಟ್ಸ್ ಇದಾವೆ ಅಂದ್ರೆ ಕೂಡ ಇಲ್ಲ. ಕೇಸ್ ಮಾಡ್ರೋನು ಕೇಸ್ ಅವ್ನ ಮ್ಯಾಗ ಇಲ್ಲ, ನಾನು ಒಂದು ಕೇಸ್ ಮಾಡ್ತೇನು, ನೀನು ಮಾಡ್ರೆ ನೀ ಒಂದು ಮಾಡು, ನಾವು ಒಂದು ಮಾಡ್ತೇವೆ, ಬೆಲೆ ಬೆಲೆ ಇದು ಜಾಮೀನು ಆಗಂಗಿಲ್ಲ ಅಂತ ಈ ನಮೂನಿ ದರ್ಜನ್ ಮಾಡ್ತಾರೆ ರೀ.
ಹ್ಞೂ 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 ನಿಮಗೇನು ಮಾಡಿ?
ಇದಕ್ಕೆ ಮುಂದಿಂದು ಹೆಂಗೆ ನೋಡಿ ಸರ್? ಹಲ್ಲೆ ಮಾಡಿರಿ. ನಾ ಕಪಾಲಿಗೆ ಬಡಿತ್ನಾಗ ಒಂದು ತಪ್ಸ್ಕೊಂಡೇನು ಸರ್, ನಾ ತೆಪ್ಸ್ಕೊಂಡೇನು ರೀ.
ಹಾಂ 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 ಹ್ಞೂ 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 ಹ್ಞೂ.
27ನೇ ತಾರೀಕು ರೀ, ಹಿಂದಿನ ತಿಂಗಳು 27ನೇ ತಾರೀಕು. ಮತ್ತು ಎಲ್ಲ ಲೀಡರ್ಸ್ಗಳು ಈ ಅವ್ನ್ದು ಯಾನ್ ಸರ್ ಯಾನ್ ಕರ್ಮ ಐತಿ, ಕರ್ಮ ತೊಗೋಬೇಕ್ರಿ ಅವ್ನ ಮ್ಯಾಗ.
ಈಗ ಏನಾಗ? ಹ್ಞೂ ಹ್ಞೂ ಹ್ಞೂ.
ಕರ್ಮ ತೊಗೊಲ್ದಿರ್ಕೆ ನಾವು ಈಗ ಮುಂದಿನ ದಿನಮಾನದಾಗ DSS ಮಂದಿನ ಕೂಡಿಸಿ ನಾವು ಅವನ ವಿರುದ್ಧ ಹೋರಾಟ ಸರ್ಕಲ್ದಲ್ಲೇ ಪ್ರತಿಭಟನೆ ಮಾಡ್ತೇನಂತ ಹಮ್ಮಿಕೊಂಡವ್ರೆ.
ಅವನ ವಿರುದ್ಧ ಹೋರಾಟ. ಹ್ಞೂ ಹ್ಞೂ
ಅವನ ಹೆಸರು YM Patil ರೀ.
ಹ್ಞೂ
ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ದಾಗ ಟ್ರಾಫಿಕ್ ಸ್ಟೇಷನ್ದಾಗ ಕೆಲಸ ಮಾಡ್ತಾರೆ.
ಹ್ಞೂ
ಮತ್ತು ಸರ್ ಏನು ಮಾಡ್ತಾರೆ ರೀ ಅವ್ರು ಟ್ರಾಫಿಕ್ದವ್ರ ಬದ್ದಲ್ ನಾವು ಯಾವ ಮೀಟಿಂಗ್ದಾಗ ಆದ್ರೂ DSS ಮೀಟಿಂಗ್ದಾಗ ಆದ್ರೂ ಹೋರಾಟ ಮಾಡತ್ತೇವ್ರಿ.
ಹ್ಞೂ
ಅವ್ರ ಈಗ 10 ಮಂದಿನ ಹಿಡಿಯೋದ, 5 ಮಂದಿ ಕಡೆ ರೊಕ್ಕ ತೊಗೋದ, 5 ಮಂದಿ ಕಡೆ ಕೇಸ್ ಹಾಕೋದ, ಇದನ್ನ ಭಾಳ ದರ್ಜನೆ ಮಾಡ್ದಾರ.
ಹ್ಞೂ ಹ್ಞೂ
ಮತ್ತು ನಾವು ಭಾಳ ದಿನದಿಂದ ಹೇಳ್ಕೊತ ಬಂದೆವು, ಆಯ್ತು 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 ಅಂತಾರೆ. ಮ್ಯಾಗಿನ ಅಧಿಕಾರಿಗಳು ಬರೀ ಅವ್ರ ಮ್ಯಾಗ ಏನು ಇದು ಮಾಡ್ಬಾರು ಅಂದ್ರೆ ಪೊಲೀಸ್ ಅಂದ್ರೆ ಅವ್ರವ್ರದ್ದು ಬಿಟ್ಟು ಕೊಡ್ಬಾರ್ರಿ ಅವ್ರು.
ಹ್ಞೂ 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 ಹ್ಞೂ
ಇನ್ನು ಬಿಟ್ಟು ಕೊಡಿದ್ರೆ ನಮ್ಮಂಥ ಜನ ಬಂದು ಒಬ್ಬ ನಾನು ಒಬ್ಬ ಲೀಡರ್ ರೀ, ನಾನು ಈ ಭಾಗದಾಗ ಲೀಡ್ರ್.
ಹ್ಞೂ
ಈ ಭಾಗದಾಗ ಲೀಡ್ರ್ ಅಂದ್ರೂ ನನಗೆ ಆಸೆ ಮಾಡ್ಯಾರ ಅವರು.
ಹ್ಞೂ
ಇನ್ನು ಬಡವ್ರಿಗೆ ಹೆಂಗೆ ಮಾಡ್ತಾರೆ ಹೇಳಲ್ಲ ಸರ್.
ಹ್ಞೂ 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 ಬರೋಬರ್. ಆಯ್ತು ಆಯ್ತು ಆಯ್ತು.
ಹ್ಞೂ ಬಡವ್ರು.
ಈ ಕುರಿತು ನಾನು ಸಿಪಿಐ ವಿಶ್ವನಾಥ್ ಚೌಗ್ಲಾ ಅವರಿಗೆ ಮನವಿ ಮಾಡಿದ್ರು. ಅವರು ಕೂಡ ಯಾವುದೇ ರೀತಿಯಾಗಿ ಕ್ರಮ ಕೈಗೊಂಡಿಲ್ಲ. ಒಬ್ಬ ದಲಿತ ಮುಖಂಡನ ಮೇಲೆ ಹಲ್ಲೆಗೆ ಯತ್ನಿಸಿದ ಟ್ರಾಫಿಕ್ ಪೊಲೀಸ್ ವಿರುದ್ಧ ಮೇಲಾಧಿಕಾರಿಗಳು ಇನ್ನೂವರೆಗೆ ಯಾವುದೇ ರೀತಿಯಾದ ಕ್ರಮ ಕೈಗೊಂಡಿಲ್ಲ. ಒಂದು ವೇಳೆ ಕ್ರಮ ಕೈಗೊಂಡಿಲ್ಲ ಅಂದರೆ ದಲಿತ ಸಂಘಟನೆಗಳಿಂದ ಚಿಕ್ಕೋಡಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಗುವುದು ಅಂತ ತಿಳಿಸಿದ್ರು. Uday Hosmani, KNN Kannada news, Chikkodi.